Hi everyone, morning to all. This is Dr. Giri alias Venkat Giri. So today I'm going to give you one very important news to you all the members. ಯಾರೆಲ್ಲ ವೀಕ್ಷಕರು ನಮ್ಮನ್ನ ನೋಡ್ತಾ ಇದ್ದಾರೆ, ನಿಮ್ಗೆಲ್ರಿಗೂ ಕೂಡ ಒಂದು ಸಂತಸ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾವು ಏನಿವತ್ತು Voogle West of One Global Language Education, West of One Global Language Education, ಇದು ಒಂದು ನಾವು ಗ್ಲೋಬಲ್ ಲೆವೆಲ್ ಅಲ್ಲಿ ತಗೊಂಡು ಹೋಗ್ಬೇಕು ಅನ್ನೋದಕ್ಕೆ ನಾವು Voogle ಅಂತ ಸ್ಟಾರ್ಟ್ ಮಾಡಿದ್ವಿ. ಸೊ ಪ್ರತಿಯೊಬ್ಬರು ಕೂಡ ಒಂದು ಫೀಲ್ಡ್ ಅಲ್ಲಿ ನಿಪುಣರಾಗಿದ್ದೀರಿ, ಎಕ್ಸ್ಪರ್ಟ್ಸ್ ಆಗಿದ್ದೀರಿ. ನೀವೇನೇ ಕೆಲಸ ಮಾಡಿ, ಹೌಸ್ ಕೀಪಿಂಗ, ಡ್ರೈವರ, ರಿಸೆಪ್ಷನಿಸ್ಟ, ಕಂಪ್ಯೂಟರಿಸ್ಟ ಅಥವಾ ಡಿಜಿಟಲೈಸೇಷನ್ ಮ್ಯಾನೇಜ್ಮೆಂಟ್ ಮಾಡುವಂಥವ್ರ, ಟೀಚರ್ಸ, ನೀವು ಯಾವುದೇ ಒಂದು ಫೀಲ್ಡಲ್ಲಿ, ಇವತ್ತು ಈ ವಿಡಿಯೋ ನೋಡ್ತಾ ಇದ್ರೆ ಎಡಿಟಿಂಗ್ ಸ್ವಲ್ಪ ಕಡಿಮೆ ಅನ್ಸುತ್ತೆ ನಿಮ್ಗೆ ನೋಡುವಂಥವ್ರಿಗೆ. ಎಡಿಟಿಂಗ್ಗಿಂತನೂ ಕಾಂಟೆಂಟ್ ಇರೋದ್ರಿಂದ ಸ್ವಲ್ಪ ನೋಡ್ತಾ ಇದ್ದೀರಾ ಅನ್ಸುತ್ತೆ. So that's thank you so much. ಈಗ ಎಡಿಟರ್ಸ್ ಬೇಕು. ಎಡಿಟರ್ ಇಂದ ಹಿಡಿದು, ಸೊ ಲೀಗಲ್ ಅಡ್ವೈಸರ್ ಅಥವಾ ಒಂದು ಅಸಿಸ್ಟೆಂಟ್ ಇಂದ ಹಿಡಿದು ಪ್ರತಿಯೊಂದು ಫೀಲ್ಡ್ ಅಲ್ಲೂ ಕೂಡ ನೀವು ಎಕ್ಸ್ಪರ್ಟ್ಸ್ ಆದ್ರೆ, ಚಿಕ್ಕದ್ರಿಂದ ದೊಡ್ಡ ಕೆಲಸದವರೆಗೂ ಮಿನಿಮಮ್ ನೀವು ಎಕ್ಸ್ಪರ್ಟ್ಸ್ ಆದ್ರೆ ನಿಮ್ಮ ಕೆಲಸದಲ್ಲಿ ಬೇರೆ ಕೆಲಸ ಬೇಕಾಗಿಲ್ಲ ಅಂತ ಅವ್ರಿಗೆ ನಮ್ಮ Voogle ಅಲ್ಲಿ ಧನ್ಯಶ್ರೀ ಫೌಂಡೇಶನ್ ಅಂತ ಒಂದು ಫೌಂಡೇಶನ್ ಮೂಲಕ, ಸೊ Voogle ಅನ್ನುವಂಥ ದೊಡ್ಡ ಮಟ್ಟದ ಒಂದು ಕೇಂದ್ರವನ್ನ, ಒಂದು ಸೆಂಟರ್ಸ್ ನ all over India, all over world ನಾವು ಸ್ಟಾರ್ಟ್ ಮಾಡಕ್ ಹೊರಡ್ತಾ ಇದ್ದೀವಿ. ಅದನ್ನ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ದುರ್ಗ, ಚಿತ್ರದುರ್ಗ ಮತ್ತೆ ಚಳ್ಳಕೆರೆನಲ್ಲಿ ನಮ್ಮದೇ ಆದಂತ ಒಂದು ಆಫೀಸ್ ನಾವು ತೆರೆದಿದ್ದೀವಿ. ನಾರ್ತ್ ಕರ್ನಾಟಕ ಮತ್ತೆ ಸೌತ್ ಕರ್ನಾಟಕಕ್ಕೆ ಎರಡಕ್ಕೂ ಸೆಂಟರ್ ಪ್ಲೇಸ್ ಇಲ್ಲಿ ಅಂತ. ಇಲ್ಲಿ ನಿಮ್ಗೆ ಕೊಡುವಂತ ಒಂದು ಹಿಂಟ್ಸ್ ಏನಪ್ಪಾ ಅಂದ್ರೆ, ಕರ್ನಾಟಕದ ಯಾವುದೇ ಮೂಲೆಯಲ್ಲಿರುವಂತ ಯಾವುದೇ ಒಬ್ಬ ಎಜುಕೇಟೆಡ್ ಅಥವಾ ಬುದ್ಧಿ ಇರೋರಾಗ್ಲಿ, ವಿದ್ಯೆ ಇರೋರಾಗ್ಲಿ, ಒಂದು ಫೀಲ್ಡ್ ಅಲ್ಲಿ ನೀವು ಎಕ್ಸ್ಪರ್ಟು, ಈ ಕಂಪನಿಗೆ ನಾವು ಮ್ಯಾಚ್ ಆಗ್ತೀರಿ ಅನ್ನೋ ತರ ಇದ್ರೆ, ನಿಮ್ಮ ಬೇಸಿಕ್ ಸ್ಯಾಲರಿ ಬಂದು, ನೀವು ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳಿದ್ರೆ, ಬೇಸಿಕ್ ಸ್ಯಾಲರಿ ಬಂದು 35,000, 35,000, 35,000 ರೂಪಾಯಿ ನಿಮ್ಗೆ ಸ್ಯಾಲರಿ ಸಿಗುತ್ತೆ ಸೆಲೆಕ್ಟ್ ಆದ್ರೆ. That is what main important. ಅದರ ಜೊತೆಗೆ ಮೊದಲು ಬಂದಂತ, ಮೊದಲು ಸೆಲೆಕ್ಟ್ ಆಗುವಂತ ಸುಮಾರು 20ರಿಂದ 30 ಜನಕ್ಕೆ ತಿಂಗಳಲ್ಲಿ ಎಂಡಿಂಗ್ ಸ್ಯಾಲರಿ ಕೊಡೋದು ಎಲ್ಲರೂ ಕೊಟ್ಟೆ ಕೊಡ್ತಾರೆ, ಎಲ್ಲ ಕಂಪ್ನಿಗಳಲ್ಲಿ ಕೊಡ್ತಾರೆ. ಫಸ್ಟೇ ಸ್ಯಾಲರಿನ ಕೊಟ್ಟು, ಯಾಕಂದ್ರೆ ನಂಬಿಕೆ, ಈಗ ಹೊಸದಾಗಿ ನಾವು ಒಂದು ಗ್ಲೋಬಲೈಸರ್ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂದ್ರೆ, ಈ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ನಾವು ಕೂಡ ಕಾಂಪಿಟೇಟಿವ್ ಆಗಿರ್ಬೇಕು. ನಿಮ್ಮ ಎಕ್ಸ್ಪೀರಿಯನ್ಸ್ಗೆ ನೀವು ಸೆಲೆಕ್ಟ್ ಆಗಿದ್ದೀರ ಅಂತ ಹೇಳಿದ್ರೆ ₹35,000 basic salary. ಅದನ್ನ ಮೇಲ್ಪಟ್ಟಂತ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇತ್ತು ಅಂದ್ರೆ 70,000, 1 ಲಕ್ಷ, 2 ಲಕ್ಷದವರೆಗೂ ಸ್ಯಾಲರಿ ಸಿಗುತ್ತೆ. ನಿಮ್ಮ ತಲೆಗೆ, ನಿಮಗಲ್ಲ, ನಿಮ್ಮ ತಲೆಗೆ, ನಿಮ್ಮ ಎಕ್ಸ್ಪೀರಿಯನ್ಸ್ಗೆ, ನಿಮ್ಮ ಅನುಭವಕ್ಕೆ, ನಮ್ಮ ಕಂಪನಿಗೆ ನೀವು ಯಾವ ರೀತಿ ಯೂಸ್ ಆಗಬಹುದು, ನಮ್ಮ ಕಂಪನಿಯನ್ನು ಬೆಳೆಸೋದಕ್ಕೆ ನಿಮ್ಮ ಟ್ಯಾಲೆಂಟ್ ಯೂಸ್ ಆಗುತ್ತೆ ಅಂದ್ರೆ ನಿಮ್ಮ ಟ್ಯಾಲೆಂಟ್ಗೆ ನಾವು ಕೊಡುವಂತ ಒಂದು ಸ್ಯಾಲರಿ ಇದೆ. ಎಷ್ಟೋ ಜನ ಒಳ್ಳೊಳ್ಳೆ ಟ್ಯಾಲೆಂಟ್ಗಳು ಇಟ್ಕೊಂಡು 3,000, 5,000, 9,000, 10,000ಕ್ಕೆ, 15,000ಕ್ಕೆ ಸ್ಕೂಲು, ಕಾಲೇಜುಗಳು, ಕಂಪ್ನಿಗಳು ಹೋಗ್ತಾ ಇರ್ತೀರಿ. ನಿಮ್ಮ ಎಕ್ಸ್ಪೀರಿಯನ್ಸ್ಗೋಸ್ಕರ ಹೋಗ್ತಾ ಇರ್ತೀರಿ ಅನ್ನೋಂಗಿದ್ರೆ ಸಂತೋಷ. ಇಲ್ಲ ಅಂದ್ರೆ ಜೀವನಕ್ಕೋಸ್ಕರ ಹೋಗ್ತಾ ಇದ್ದೀರಿ ಅಂತ ಹೇಳಿದ್ರೆ ನಮ್ಮನ್ನ ಒಂದ್ಸರಿ ಕನ್ಸಲ್ಟ್ ಮಾಡಿ, ನಮ್ಮಲ್ಲಿ ಇಂಟರ್ವ್ಯೂನ ಒಂದ್ಸರಿ ಕನ್ಸಲ್ಟ್ ಮಾಡಿ. ಸೊ ಈ ವಿಡಿಯೋ ಮೂಲಕ ನಮ್ಮನ್ನ ಮೀಟ್ ಮಾಡುವಂತ ಪ್ರಯತ್ನ ಮಾಡಿ. And I give you one number, 7070649099. ಇದಕ್ಕೆ ಕರೆನೂ ಕೂಡ ಮಾಡಿ ನೀವು ತಿಳ್ಕೊಬೋದು.
ವೆರೈಟಿ ಆಗಿ, ಯಾಕಂದ್ರೆ ಹೊಸ ಜೀವನ, ಇವತ್ತಿನ ಕಾಲಕ್ಕೆ ತಕ್ಕಂತ salary, minimum salary 35,000. ಪ್ರತಿಯೊಬ್ಬರು ಇದನ್ನ ನೋಡಿದಂಥವ್ರು ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಜೀವನಕ್ಕೆ, ಯಾಕಂದ್ರೆ ಇದೇ ಆಪರ್ಚುನಿಟಿ ಎನಿ ಟೈಮ್ ಇರುತ್ತಾ ಅನ್ನೋದಕ್ಕಿಂತ, ಯಾರೇ ಆಗಲಿ, ಯಾವಾಗೇ ನೀವು ಈ ವಿಡಿಯೋ ನೋಡಿದಾಗ ನೀವು ಈ ಮಾಹಿತಿನ ನಿಮ್ಗೆ ತಲುಪಿದೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ you can consult. ಯಾಕಂದ್ರೆ ಮಿನಿಮಮ್ ಸ್ಯಾಲರಿ, ಬೇಸಿಕ್ ಸ್ಯಾಲರಿನೇ ₹35,000 ಇದೆ. ಸೊ ಹಂಗಾಗಿ ಎಲ್ಲರೂ ಕೂಡ ಬಳಸ್ಕೊಳ್ಳಿ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಈ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ನೀವು ಬಳಸ್ಕೊಳ್ಳಿ. ಮಿಕ್ಕ ಒಂದು 10 ಜನಕ್ಕೆ, ಯಾರು ನಿಮ್ಗೆ ಸಂಬಂಧಪಟ್ಟಂತವ್ರಿಗೆ ಶೇರ್ ಮಾಡಿ. It's gonna be a greatest opportunity. ಒಂದು ಹೊಸ ಮಿರಾಕಲ್ನ ಸೃಷ್ಟಿ ಮಾಡಕ್ ಹೋಗೋಣ. ಸೊ ನಿಮ್ಮ ತಲೆ, ನಿಮ್ಮ ಅನುಭವಕ್ಕೆ ನಾವು ಕೊಡ್ತಾ ಇರುವಂತ ಗೌರವ. ನಮ್ಮ ಎಲ್ಲ ವ್ಯೂವರ್ಸ್ಗೂ thank you so much for watching this video. Thank you once again.